Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka SET 2024 Paper 1 Teaching Aptitude and Research Aptitude ಪ್ರಿಪ್ರೇಷನ್ಗಾಗಿ ಯಾವ ಯಾವ ಪುಸ್ತಕಗಳನ್ನು ನಾವು ಓದ್ಕೋಬೇಕು ಎಂಬುದನ್ನು ನೋಡ್ತಾ ಇದ್ದೀವಿ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಈ kset 2024ನಲ್ಲಿ ನಿಮಗೆ 10 ಯೂನಿಟ್ಗಳಿರ್ತವೆ. Teaching aptitude, research aptitude, communication, reading comprehension, mathematical reasoning, logical reasoning, then data interpretation, people and environment, ICT and higher education. So ಈ 10 ಯೂನಿಟ್ಗಳ ಮೇಲೆ 50 ಪ್ರಶ್ನೆಗಳನ್ನು ನಿಮಗೆ ಕೇಳಲಾಗುತ್ತೆ. ಪ್ರತಿಯೊಂದು ಯೂನಿಟ್ನ ಮೇಲೆ 5 ಪ್ರಶ್ನೆಗಳು ನಿಮಗೆ ಇಲ್ಲಿ ಬರ್ತಾ ಇರ್ತವೆ. ಸೊ ಅದೇ ರೀತಿ ಹಾಗಾದರೆ kset 2024 Paper 1ಗೆ ಸಿಲೆಬಸ್ ಏನಿದೆ, ಯಾವ ರೀತಿ ಪ್ರಿಪ್ರೇಷನ್ ಅನ್ನು ಮಾಡಬೇಕು ಎಂಬುದರ ಮೇಲೆ ನಾವು ವಿಡಿಯೋಗಳನ್ನು ಮಾಡಿದ್ದೀವಿ. ಸೊ ಈ ಒಂದು ವಿಡಿಯೋದಲ್ಲಿ ನಾವು ಯಾವ ಪುಸ್ತಕಗಳನ್ನು ಓದ್ಕೊಳ್ಬೋದು ಎಂಬುದನ್ನು ನೋಡ್ತಾ ಇದ್ದೀವಿ. ಸೊ ಈ ರೀತಿಯಾಗಿ kset 2024 Paper 1ಗೆ ನೀವೇನಾದರೂ ಕನ್ನಡದಲ್ಲಿ ಪ್ರಿಪ್ರೇಷನ್ ಅನ್ನು ಮಾಡ್ತಾ ಇದ್ರೆ, ಸೊ ಕನ್ನಡ ಮೀಡಿಯಂ ಪುಸ್ತಕಗಳನ್ನು ನೀವೇನಾದರೂ ಓದಬೇಕು ಅಂತ ಬಯಸಿದ್ರೆ, ಇಲ್ಲಿ ನೀವು ದಾನಯ್ಯ ಕವಟಗಿಮಠ್ ಅಂತ ಬರೆದಿರುವ kset Paper 1 Teaching and Research Aptitude ಈ ಒಂದು ಪುಸ್ತಕವನ್ನು ನೀವು ಓದ್ಕೊಳ್ಬಹುದು. ಸೊ ಇಲ್ಲಿ KSET net ಮಾರ್ಗದರ್ಶಿ ಅಂತ Paper 1 ಬೋಧನೆ ಮತ್ತು ಸಂಶೋಧನೆ ಸಾಮರ್ಥ್ಯ. ಸೊ ಇದು ಒಂದು ಕೂಡ ಈ ಒಂದು ಪುಸ್ತಕದಲ್ಲಿ ಕೂಡ ಎಲ್ಲ ಯೂನಿಟ್ಗಳನ್ನು ಕೂಡ ಕವರ್ ಮಾಡಲಾಗಿದೆ. ಸೊ ಈ ಒಂದು ಪುಸ್ತಕ ಕೂಡ ಕನ್ನಡದಲ್ಲಿ ಪ್ರಿಪ್ರೇಷನ್ ಅನ್ನ ಮಾಡುವವರಿಗೆ ಥಿಯರಿಯನ್ನು ಚೆನ್ನಾಗಿ ನೀಡಿದ್ದಾರೆ. ಸೊ ಇದನ್ನು ನೀವು ಓದ್ಕೊಂಡು ಹೆಚ್ಚಿನ MCQಗಳನ್ನು ಸಾಲ್ವ್ ಮಾಡಿಕೊಂಡ್ರೆ ಸರಿಯಾಗಿ ಒಂದು ಪುಸ್ತಕವನ್ನು ನೀವು ಅರ್ಥ ಮಾಡ್ಕೊಳ್ತೀರಿ. ಸೊ ಈ ಒಂದು ಪುಸ್ತಕವನ್ನು ಬರೆದವರು ದಾನಯ್ಯ ಜಿ ಕವಟಗಿಮಠ್. ಇವರು 30 ನೆಟ್ ಸೆಟ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ದಾಖಲೆಯನ್ನು ಸೃಷ್ಟಿಸಿದ್ದಾರೆ. ಸೊ ಈ ಒಂದು ಪುಸ್ತಕ ಕೂಡ ತುಂಬಾನೇ ಚೆನ್ನಾಗಿದೆ. kset 2024 Paper 1ಗೆ ನೀವೇನಾದರೂ ಪ್ರಿಪ್ರೇಷನ್ ಅನ್ನ ಮಾಡ್ತಾ ಇದ್ರಿ, ಸೊ ಕನ್ನಡದಲ್ಲಿ ಪ್ರಿಪ್ರೇಷನ್ ಮಾಡೋರಿಗೆ ಈ ಒಂದು ಪುಸ್ತಕ ತುಂಬಾನೇ ಅನುಕೂಲ ಆಗಿದೆ ಅಂತ ಹೇಳ್ಬೋದು. ಇದರ ಜೊತೆಗೆ ಇನ್ನೂ ಒಂದು ಪುಸ್ತಕವನ್ನು ಕೂಡ ನೀವು ನೋಡ್ಕೊಳ್ಬೋದು. ಇದು ಒಂದು ಕೂಡ ತುಂಬಾ ಜನ ಪುಸ್ತಕವನ್ನ ಯೂಸ್ ಮಾಡ್ತಾರೆ. ಚಾಣಕ್ಯ ಕರಿಯರ್ ಅಕಾಡೆಮಿ ವಿಜಯಪುರ ಇವರಿಂದ ಬರೆದಿರುವ ಒಂದು ಪುಸ್ತಕ, ಗುರುರಾಜ್ ಬುಲ್ಬುಲೆ, ಡಾಕ್ಟರ್ ಗುರುರಾಜ್ ಬುಲ್ಬುಲೆ ಅವರ ಈ ಒಂದು ಪುಸ್ತಕ ಕೂಡ ತುಂಬಾ ಚೆನ್ನಾಗಿದೆ. Paper 1 Teaching and Research Aptitude. So ಇದರಲ್ಲಿನೂ ಕೂಡ 10 ಯೂನಿಟ್ಗಳನ್ನು ಕವರ್ ಮಾಡಿದ್ದಾರೆ. ಜೊತೆಗೆ ಇದು ಕೆಲವು ರಾಜ್ಯಗಳ ಸ್ಲೆಟ್ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ಈ ಒಂದು ಪುಸ್ತಕ ಒಳಗೊಂಡಿದೆ. ಸೊ ಇದು ಕೂಡ ಒಂದು ತುಂಬಾ ಒಳ್ಳೆಯ ಪುಸ್ತಕ ಆಗಿದೆ ಅಂತ ಹೇಳ್ಬೋದು. ಸೊ ಇದು ಚಾಣಕ್ಯ ಕರಿಯರ್ ಅಕಾಡೆಮಿಯಿಂದ ಪಬ್ಲಿಷ್ ಆಗಿದೆ. ಇದು ಕನ್ನಡದಲ್ಲಿ ನಿಮಗೆ ಸಿಗ್ತಾ ಇದೆ. ಸೊ ಈ ಒಂದು ಪುಸ್ತಕ ಕೂಡ, ನೀವು ಎರಡು ಪುಸ್ತಕಗಳು ನಿಮಗೆ ಅಮೆಜಾನ್, ಫ್ಲಿಪ್ಕಾರ್ಟ್, ಬೇರೆ ಬೇರೆ ಆನ್ಲೈನ್ ಪ್ಲಾಟ್ಫಾರ್ಮ್ಗಳಲ್ಲಿ ಲಭ್ಯವೆ, ನೀವು ಕೊಂಡುಕೊಳ್ಬಹುದು. ಸೊ ಈ ಪುಸ್ತಕದಲ್ಲಿಯೂ ಕೂಡ ಎಲ್ಲ 10 ಯೂನಿಟ್ಸ್ಗಳನ್ನು ಕವರ್ ಮಾಡಲಾಗಿದೆ.
ಸೊ ಈ ಎರಡು ಪುಸ್ತಕಗಳು ಕನ್ನಡ ಮೀಡಿಯಂದಲ್ಲಿ ನಿಮಗೆ ಲಭ್ಯವಿದೆ. ಸೊ ನೀವೇನಾದರೂ ಒಂದು ವೇಳೆ ಇಂಗ್ಲೀಷ್ ಪುಸ್ತಕಗಳನ್ನು ಓದಲು ಬಯಸಿದರೆ ಈ ಒಂದು ಪುಸ್ತಕ ತುಂಬಾ ಅನುಕೂಲ ಆಗಿದೆ ಅಂತ ಹೇಳ್ತೀನಿ ನನ್ನ ಪ್ರಕಾರ. ಸೊ ನಾನು ಕೂಡ ಈ ಒಂದು ಪುಸ್ತಕವನ್ನು ತುಂಬ ರೆಫರ್ ಮಾಡಿದ್ದೆ. ಸೊ ಈ ಒಂದು ಪುಸ್ತಕ KVS Madan ಅವರು ಬರೆದ ಪುಸ್ತಕ, NTA UGC NET SET JRF Paper 1 Teaching and Research Aptitude. ಇದರಲ್ಲಿಯೂ ಕೂಡ 10 ಯೂನಿಟ್ಗಳನ್ನು ತುಂಬ ವಿವರವಾಗಿ ನೀಡಿದ್ದಾರೆ. ಸೊ ಇಂದು ಒಂದು ಪುಸ್ತಕದಲ್ಲಿ ಮ್ಯಾಥಮೆಟಿಕಲ್ ರೀಸನಿಂಗನ್ನು ಸ್ವಲ್ಪ ಅಡ್ವಾನ್ಸ್ ಲೆವೆಲಾಗಿ ನೀಡಿದ್ದಾರೆ. ಬಟ್ ಉಳಿದ ಎಲ್ಲ ಥಿಯರಿ ಪಾರ್ಟ್ ಅಂತೂ ತುಂಬ ಚೆನ್ನಾಗಿ ನೀಡಿದ್ದಾರೆ. ತುಂಬ ಚೆನ್ನಾಗಿ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೋದು. ಸೊ ಈ ಒಂದು ಪುಸ್ತಕ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗಿದೆ. ಸೊ ನನ್ನ ಪ್ರಕಾರ ನೀವು ಈ ಒಂದು ಪುಸ್ತಕವನ್ನು ಓದ್ಕೊಂಡ್ರೆ ನಿಮ್ಮದು entire KSET paper 1 syllabus ಇಲ್ಲಿ ಕವರ್ ಆಗುತ್ತೆ. ಇದ್ರ ಜೊತೆಗೆ ನೀವು ಕರೆಂಟ್ ಅಫೇರ್ಸನ್ನು ಸ್ವಲ್ಪ ನೋಡ್ಕೊಳ್ಬೇಕಾಗತ್ತೆ. ಸೊ ಅಪ್ಡೇಟೆಡ್ ಸಿಲೆಬಸನ್ನು ಸ್ವಲ್ಪ ನೀವು ನೋಡ್ಕೊಳ್ಬೇಕಾಗುತ್ತೆ. ಸೊ ಇದರ ಜೊತೆಗೆ ಈ ಒಂದು ಪುಸ್ತಕದಲ್ಲಿ ನಿಮಗೆ ಪ್ರತಿಯೊಂದು ಯೂನಿಟ್ನ ಕೊನೆಗೆ ತುಂಬ ಜಾಸ್ತಿ MCQಗಳನ್ನ ಕೂಡ ನೀಡಿದ್ದಾರೆ. ಸೊ ನೀವು ಇಲ್ಲಿ ಥಿಯರಿಯನ್ನು ಓದ್ಕೊಂಡು ಇದರಲ್ಲಿರೋ ಎಲ್ಲ MCQಗಳನ್ನ ಸಾಲ್ವ್ ಮಾಡಿಕೊಂಡ್ರೆ ನಿಮ್ಮ ಒಂದು ಪ್ರಿಪ್ರೇಷನ್ಗೆ ತುಂಬಾ ಅನುಕೂಲ ಆಗ್ತಾ ಇದೆ. ಸೊ ಆ ಒಂದು ನಿಟ್ಟಿನಲ್ಲಿ KVS Madan ಅವರ ಪುಸ್ತಕ ತುಂಬಾ ಚೆನ್ನಾಗಿದೆ. ಸೊ ನೀವೇನಾದರೂ ಇಂಗ್ಲೀಷ್ನಲ್ಲಿ ಪ್ರಿಪ್ರೇಷನನ್ನು ಮಾಡ್ತಾ ಇದ್ದರೆ, ಸೊ ಅದೇ ರೀತಿ KSET paper 1ಗೆ ಪ್ರಿಪ್ರೇಷನನ್ನು ಮಾಡಬೇಕಂತಂದರೆ ನೀವು ಯಾವ ಲ್ಯಾಂಗ್ವೇಜ್ನಲ್ಲಿ ಅರ್ಥ ಮಾಡ್ಕೊಳ್ತೀರಿ ಆ ಲ್ಯಾಂಗ್ವೇಜ್ನಲ್ಲಿ ಓದಿದ್ರೆ ನಡೀತದೆ. ಅಥವಾ ನೀವು ಕನ್ನಡದಲ್ಲಿ ಓದಲು ಇಷ್ಟ ಬಯಸಿದ್ರೆ ಈ ಎರಡು ಪುಸ್ತಕಗಳನ್ನ ಕೂಡ ನೀವು ನೋಡ್ಕೊಳ್ಬೋದು, ಅದೇನಿಲ್ಲ. ಆದರೆ ನೀವು ಸ್ವಲ್ಪ ಇಂಗ್ಲೀಷ್ ಮೀಡಿಯಂ ಪುಸ್ತಕಗಳನ್ನ ಚೆನ್ನಾಗಿ ಓದ್ಕೊಂಡ್ರೆ ಇಲ್ಲಿ ತುಂಬ ಚೆನ್ನಾಗಿ ನೀವು ಕಾನ್ಸೆಪ್ಟ್ಗಳನ್ನ ಅರ್ಥ ಮಾಡ್ಕೊಳ್ಬೋದು. ಸೊ ಆ ನಿಟ್ಟಿನಲ್ಲಿ KVS Madan ಪುಸ್ತಕ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ಅದರ ಜೊತೆಗೆ ಈ ಒಂದು ಪುಸ್ತಕದ ಕೊನೆಯಲ್ಲಿ ಹಲವಾರು ಕ್ವಶನ್ UGC NET question ಪೇಪರ್ಗಳನ್ನ ಕೂಡ ಸಾಲ್ವ್ ಮಾಡಿದ್ದಾರೆ. ಸೊ ಇದರ ಜೊತೆಗೆ ಇನ್ನೊಂದು ಪುಸ್ತಕ ಟ್ರೂಮೆನ್ಸ್ ಅವರ UGC NET SLET General Paper 1 ಅಂತ. ಸೊ ಈ ಒಂದು ಪುಸ್ತಕನೂ ಕೂಡ ತುಂಬ ಚೆನ್ನಾಗಿದೆ. ಹಲವಾರು ಎಡಿಷನ್ಗಳು ಈ ಒಂದು ಪುಸ್ತಕದಲ್ಲಿ ಈ ಒಂದು ಪಬ್ಲಿಕೇಶನಲ್ಲಿ ಬಂದಿವೆ. NET SET JRF Teaching and Research Aptitude ಅಂತ. ಸೊ ನೀವು ಇಲ್ಲಿ ಸಿಲೆಬಸ್ ಕೂಡ ಅಪ್ಡೇಟ್ ಮಾಡಿ ಕೂಡ ಈ ಒಂದು ಪುಸ್ತಕಗಳು ರಿಲೀಸ್ ಆಗಿವೆ. ಸೊ ಇದರ ಜೊತೆಗೆ ಈ ಒಂದು ಪುಸ್ತಕದಲ್ಲಿ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನು ಕೂಡ ಸಾಲ್ವ್ ಮಾಡಲಾಗಿದೆ. ಕೆಲವು ಮಾಡೆಲ್ ಕ್ವಶನ್ ಪೇಪರ್ಗಳನ್ನ ಕೂಡ ಇವರು ನೀಡಿದ್ದಾರೆ. ಸೊ ಈ ಒಂದು ಪುಸ್ತಕ ಕೂಡ ತುಂಬಾನೇ ಚೆನ್ನಾಗಿದೆ. ಸೊ ಈ ಎರಡು ಪುಸ್ತಕಗಳಲ್ಲಿ ಇಂಗ್ಲೀಷ್ ಮೀಡಿಯಂನಲ್ಲಿ ಓದಲು ಬಯಸಿದ್ರೆ ಥಿಯರಿ ತುಂಬಾನೇ ಚೆನ್ನಾಗಿ ಕವರ್ ಮಾಡಿದ್ದಾರೆ. So the next one is, ಇದು ಕೂಡ ತುಂಬಾನೇ ಚೆನ್ನಾಗಿದೆ. ಅರಿಯಂತ್ ಎಕ್ಸ್ಪರ್ಟ್ ಅವರು ಅರಿಯಂತ್ ಪಬ್ಲಿಕೇಶನ್ ಇಂದ ಬಂದಿರುವ kset 2020 KSETಗಾಗಿ ಅಥವಾ UGC ನೆಟ್ಗಾಗಿ ನೀವು ಈ ಬುಕ್ಗಳನ್ನು ಫಾಲೋ ಅಪ್ ಮಾಡ್ಬೋದು. ಇದು UGC NET JRF SLET General Paper 1 Teaching and Research Aptitude by Arihant Publication. So ಈ ಮೂರು ಪುಸ್ತಕಗಳು UGC ನೆಟ್ಗಾಗಿ ಮೇನ್ ಫೋಕಸ್ ಇದೆ. ಸೊ ಇವುಗಳನ್ನ ನೀವು ಸರಿಯಾಗಿ ಓದ್ಕೊಂಡ್ರೆ ನನ್ನ ಪ್ರಕಾರ KSETಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಸೊ KSETನ ಹಲವಾರು ವಿಷಯಗಳು ಇಲ್ಲಿ ಕವರ್ ಆಗೇ ಆಗ್ತವೆ. ಸೊ ಈ ಒಂದು ಪುಸ್ತಕಗಳನ್ನ ನೀವು ಸರಿಯಾಗಿ ರೆಫರ್ ಮಾಡಿದ್ರೆ ನೀವು KSET paper 1ನಲ್ಲಿ ಹೆಚ್ಚಿನ ಅಂಕಗಳನ್ನ ಗಳಿಸ್ಬೋದು.
ಸೊ ಇದರ ಜೊತೆಗೆ ನೀವು ಹೆಚ್ಚಿನ MCQಗಳನ್ನು ಕೂಡ ಸಾಲ್ವ್ ಮಾಡಬೇಕಾಗುತ್ತೆ. ಸೊ ಅದರ ಜೊತೆಗೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನ ನೀವು ಸಾಲ್ವ್ ಮಾಡಲೇಬೇಕು. ಸೊ ಇಲ್ಲಿ ಒಂದು ಸಾಲ್ವ್ ಕ್ವಶನ್ ಪೇಪರ್ ಬುಕ್ ಕೂಡ ಇದೆ ಅರಿಯನ್ ಪಬ್ಲಿಕೇಶನ್ ಇಂದ. ಇಲ್ಲಿ 2010ರಿಂದ 2022ರವರೆಗಿನ ಎಲ್ಲ ಕ್ವಶನ್ ಪೇಪರ್ಗಳನ್ನು ಸಾಲ್ವ್ ಮಾಡಿದ್ದಾರೆ. ಇದನ್ನು ಕೂಡ ನೀವು ರೆಫರ್ ಮಾಡಬೇಕು. ಇದ್ರ ಜೊತೆಗೆ ಕರ್ನಾಟಕ ಸೆಟ್ ನಡೆಸಿರುವ 2014ರಿಂದ 2023ರ ತನಕ ಎಲ್ಲ ಕ್ವಶನ್ ಪೇಪರ್ಗಳು ಕೂಡ ವೆಬ್ಸೈಟ್ನಲ್ಲಿ ಲಭ್ಯ ಇವೆ. ಸೊ ಮೈಸೂರು ಯೂನಿವರ್ಸಿಟಿನಲ್ಲಿ ಕೆಲವು ಕ್ವಶನ್ ಪೇಪರ್ಗಳು ನಿಮ್ಗೆ ಸಿಗ್ತವೆ. ನಂತರ 2022ದಿಂದ KA ವೆಬ್ಸೈಟ್ನಲ್ಲಿ ನಿಮಗೆ ಉಳಿದ ಕ್ವಶನ್ ಪೇಪರ್ಗಳು ಸಿಗ್ತಾ ಇವೆ. ಸೊ ಇವುಗಳನ್ನೆಲ್ಲನೂ ನೀವು ಸಾಲ್ವ್ ಮಾಡ್ಕೊಳ್ಬೇಕು. ಇದರಿಂದ ನಿಮ್ಮ ಪೇಪರ್ 1ಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಸೊ ಈ ರೀತಿಯಾಗಿ ನೀವು ಹೆಚ್ಚಿನ ಥಿಯರಿಯನ್ನು ಓದಬೇಕು. ನೀವು ಯಾವುದಾದ್ರೂ ಒಂದು ಬುಕ್ಕನ್ನು ಸರಿಯಾಗಿ ಚೂಸ್ ಮಾಡಿ ಥಿಯರಿಯನ್ನು ಓದಿ ಅರ್ಥ ಮಾಡ್ಕೊಳ್ಬೇಕು. ನಂತರ ಅದ್ರ ಮೇಲೆ ಹೆಚ್ಚಿನ MCQಗಳನ್ನು ಸಾಲ್ವ್ ಮಾಡಬೇಕಾಗುತ್ತೆ ಮತ್ತು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನು ಸಾಲ್ವ್ ಮಾಡಬೇಕಾಗುತ್ತೆ. ಸೊ ಇದರಿಂದ ನಿಮಗೆ ಪೇಪರ್ 1ನ ಮೇಲೆ ಹಿಡಿತ ಸಾಧಲು ಸಾಧ್ಯವಾಗುತ್ತೆ. ಸೊ ಅದೇ ರೀತಿ ಈ ಒಂದು ನಿಮ್ಮ kset 2024 Paper 1 ಪ್ರಿಪ್ರೇಷನನ್ನು ಬೂಸ್ಟ್ ಮಾಡುವ ಸಲುವಾಗಿ Global Online Kannada ವತಿಯಿಂದ ನಾವು ಕ್ರ್ಯಾಶ್ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಈ ಒಂದು ಕ್ರ್ಯಾಶ್ ಕೋರ್ಸ್ನಲ್ಲಿ ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸನ್ನು ನೀಡ್ತಾ ಇದ್ದೀವಿ, ಕಂಪ್ಲೀಟ್ MCQ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ, 50 ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, ನೋಟ್ಸನ್ನು ಕೊಡ್ತಾ ಇದ್ದೀವಿ, PYQಗಳನ್ನು ನೀಡ್ತಾ ಇದ್ದೀವಿ, 5000+ MCQ PDF ಅನ್ನು ಕೊಡ್ತಾ ಇದ್ದೀವಿ ಕೇವಲ 3000 ರುಪೀಸ್ನಲ್ಲಿ. ಸೊ ಈ ಒಂದು ಕೋರ್ಸ್ನ ಪ್ರೈಸ್ 3000 ರುಪಿ ಇದೆ. ಸೊ ನೀವೇನಾದರೂ ಇಮಿಡಿಯೇಟ್ಲಿ ಜಾಯ್ನ್ ಆದರೆ ಈ ಒಂದು ಕೋರ್ಸ್ ನಿಮಗೆ ಕೇವಲ 2000 ರುಪೀಸ್ನಲ್ಲಿ ಸಿಗ್ತಾ ಇದೆ. ಸೊ ಇವತ್ತು ಮಂಡೇಯಿಂದ ನಾವು ಹೊಸ ಬ್ಯಾಚನ್ನು ಕೂಡ ಆರಂಭ ಮಾಡಿದ್ದೀವಿ. ಸೊ ನೀವೇನಾದರೂ ಈ ಒಂದು ಬ್ಯಾಚ್ನ ಸೇರಿದರೆ ನಿಮ್ಗೆ ಪೇಪರ್ 1ನಲ್ಲಿ 75ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದೇ ಪಡಿತೀರಾ. 35ಕ್ಕಿಂತ ಹೆಚ್ಚಿನ ಪ್ರಶ್ನೆಗಳನ್ನು ನೀವು ಸಾಲ್ವ್ ಮಾಡೇ ಮಾಡ್ತೀರಾ. ಇದರಿಂದ ನೀವು KSET ಸರಳವಾಗಿ ಕ್ವಾಲಿಫೈ ಆಗಬಹುದು. ಸೊ ಅದಕ್ಕೆ ಈ ಒಂದು ಕೋರ್ಸ್ಗೆ ನೀವು ಜಾಯ್ನ್ ಆಗಲು ಬಯಸಿದರೆ ನೀವು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಳ್ಬೇಕು. ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ ID ಮೂಲಕ ರಿಜಿಸ್ಟರ್ ಮಾಡ್ಕೊಳ್ಳಿ. ನಂತರ ಅಲ್ಲಿ ಸ್ಟೋರ್ ಅಂತ ಇದೆ, ಸ್ಟೋರ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ KSET paper 1 course ನಿಮಗೆ ವಿಸಿಬಲ್ ಆಗ್ತಾ ಇದೆ. ಸೊ ಇಲ್ಲಿ ಕಂಟೆಂಟ್ನಲ್ಲಿ ಹೋದರೆ full syllabus, theory lectures, MCQ lectures, all previous year question papers, mock test, practice MCQ set, notes ಎಲ್ಲವನ್ನು ಕೂಡ ನೀವು ಇಲ್ಲಿ ನೋಡ್ಕೊಳ್ಬೋದು. ಇದರಲ್ಲಿ ಹಲವಾರು ಮಟೀರಿಯಲನ್ನು ನಾವು ಫ್ರೀಯಾಗಿ ಕೂಡ ಇಟ್ಟಿದ್ದೀವಿ, ಡೆಮೋಗಾಗಿ ನೀವು ನೋಡ್ಕೊಳ್ಬೋದು. Yes, I wish all the best to all. Thank you.